ಡೆಂಗ್ಯೂ ರಾಜ್ಯದಲ್ಲಿ ಹೆಚ್ಚಾಗಿದೆ, ಹಾಗಾಗಿ ಸ್ಟೇಟ್ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕು, ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕು ಎಂದು ಸಂಸದ C.N Manjunath ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಸೊಳ್ಳೆಗಳ ಹೆಚ್ಚಳದಿಂದ ಡೆಂಗ್ಯೂ, ಚಿಕನ್ ಗುನ್ಯಾ, ಜೀಕಾ ವೈರಸ್ನಂತಹ ಕಾಯಿಲೆಗಳು ಒಕ್ಕರಿಸ್ತಾ ಇದ್ದಾವೆ. ಕೋವಿಡ್ ಮಾದರಿಯಲ್ಲಿ ಚಿಕಿತ್ಸೆಯ ವ್ಯವಸ್ಥೆ ಮಾಡಬೇಕು, ಹಾಗಾಗಿ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಿ ಎಂದು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಹೆಚ್ಚು ದರ ತೆಗೆದುಕೊಳ್ಳುವ ಲ್ಯಾಬೊರೇಟರಿಗಳ ಮೇಲೂ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ವಕ್ತಾರರಾದಂಥ ಹಿರಿಯರಾದಂಥ ಅಶ್ವಥ್ ನಾರಾಯಣ್ ಅವರು ಈ ಡೆಂಗೂ ಫೀವರ್ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಡೆಂಗೂ ಫೀವರ್ ನಿಯಂತ್ರಣ ಅಂದರೆ ಏನಪ್ಪಾ ಅಂದರೆ ಸೊಳ್ಳೆಗಳ ನಿಯಂತ್ರಣ. ನಾವು ಸೊಳ್ಳೆಗಳ ನಿಯಂತ್ರಣ ಮಾಡಿದರೆ ಮಾತ್ರ ಡೆಂಗು ಹತೋಟಿಗೆ ಬರುತ್ತೆ. ಯಾಕೆಂದರೆ ಡೆಂಗೂ ಕಾಯಿಲೆಗೆ ನಿಖರವಾದಂಥ ಚಿಕಿತ್ಸೆ ಇಲ್ಲ. ಜ್ವರಕ್ಕೆ ಮಾತ್ರ ಮೆಡಿಸಿನ್ ಕೊಡ್ತವೆ ಅಥವಾ BP ಕಡಿಮೆ ಆದರೆ ಸ್ವಲ್ಪ ಮೆಡಿಸಿನ್ ಕೊಡ್ತವೆ. ಆದರೆ ನಿಖರವಾದಂಥ ಒಂದು ಯಾವುದೇ ಒಂದು ಔಷಧಿ ಡೆಂಗೂ ಫೀವರ್ಗೆ ಇಲ್ಲ. ಅದರಿಂದ ಬಹಳ ಮುಖ್ಯವಾದದ್ದು ಈ ಸೊಳ್ಳೆಗಳ ನಿಯಂತ್ರಣವನ್ನು ನಾವು ಮಾಡಬೇಕಾಗುತ್ತೆ ಇಲ್ಲಿ. ಯಾಕೆಂದರೆ ಯಾವಾಗಲೂ ಅಷ್ಟೇ ನಾವು ಇದೆಲ್ಲ ಮಳೆಗಾಲ ಬಂದಂಥ ಮಳೆ ಪ್ರಾರಂಭದಲ್ಲಿ ನಾವು ಡೆಂಗು ಈ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಇವತ್ತು ಈ ಸೊಳ್ಳೆಗಳ ನಿಯಂತ್ರಣ ಆಗದೇ ಇದ್ರೆ ಡೆಂಗು ಜೊತೆಗೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಚಿಕನ್ ಗುನ್ಯಾ ಬರ್ಬೋದು, ಜೀಕಾ ವೈರಸ್ ಕಾಯಿಲೆ ಬರ್ಬೋದು, ಇವೆಲ್ಲ ಮಾರಕ ಕಾಯಿಲೆಗಳು. ಅದರಿಂದ ಇದನ್ನ ಇವತ್ತು ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂದ್ರೆ, ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಾವು ಕೋವಿಡ್ನ ಪ್ಯಾಂಡಮಿಕ್ ಅಂದ್ವಿ. ಪ್ಯಾಂಡಮಿಕ್ ಅಂದ್ರೆ ಏನು? ಇಡೀ ಪ್ರಪಂಚದಲ್ಲಿ ಎಲ್ಲಾ ದೇಶಗಳಲ್ಲೂ ಕಾಯಿಲೆ ಬಂದ್ರೆ ಅದನ್ನ ಪ್ಯಾಂಡಮಿಕ್ ಅಂತೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೇ ಇದು ಬಹಳ ವೇಗವಾಗಿ ಹರಡೋದ್ರಿಂದ ಇವತ್ತು ನಮ್ಮ ದೇಶದಲ್ಲಿ ಈ ಡೆಂಗು ಫೀವರ್ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಗಳಲ್ಲಿ ಇದು ಎಂಡಮಿಕ್ ಆಗಿದೆ. ಎಂಡಮಿಕ್ ಅಂದ್ರೆ ರಾಜ್ಯಾದ್ಯಂತ ಇದು ಆಗಿದೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಕೋವಿಡ್ ಮಾದರಿಯಲ್ಲಿ ನಾವು ಚಿಕಿತ್ಸೆ ವ್ಯವಸ್ಥೆಯನ್ನ ಮಾಡಿದ್ವಿ, ಅದೇ ರೀತಿ ಇವಾಗಲೂ ಮಾಡಬೇಕಾಗತ್ತೆ. ಅದರಿಂದ ಇದನ್ನ ನಾನೇನು ಹೇಳೋದು ಅಂದ್ರೆ, ಇದನ್ನ ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕಾಗುತ್ತೆ. You have to declare it as a medical emergency. ಯಾಕೆಂದ್ರೆ ಇದು ತುರ್ತು ಚಿಕಿತ್ಸೆ ಅಗತ್ಯ ಇದೆ. ಈಗಾಗಲೇ ಈಗ ಇದು ಡೆಂಗು ಟೆಸ್ಟ್ಗೆ ಈಗ ಒಂದು ದರ ನಿಗದಿ ಮಾಡಿದೆ, ಅದ್ರ ಪ್ರಕಾರ ನಡ್ಕೋಬೇಕು. ಯಾವ್ಯಾವ ನರ್ಸಿಂಗ್ ಹೋಮ್ಗಳಾಗ್ಬೋದು, ಲ್ಯಾಬ್ರೇಟರಿಗಳಾಗ್ಬೋದು ಅಥವಾ ಡಯಾಗ್ನಾಸ್ಟಿಕ್ ಸೆಂಟರ್ಗಳಾಗ್ಬೋದು, ಅದು ಸರಿಯಾಗಿ ಆ ದರಕ್ಕಿಂತ ಹೆಚ್ಚು ಅವರೇನಾದರೂ ಕಲೆಕ್ಟ್ ಮಾಡಿದರೆ ಅಂಥವ್ರ ಮೇಲೆ ಹೆಚ್ಚಿನ ಕ್ರಮ ತೆಗೆದುಕೋಬೇಕು, ಅಂತ ಲ್ಯಾಬ್ರೇಟರಿಗಳನ್ನ ಕ್ಲೋಸೇ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಇವತ್ತು ಈ ಮಸ್ಕಿಟೋ, ಈ ಸೊಳ್ಳೆಗಳ ನಿಯಂತ್ರಣಕ್ಕೆ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಇದು ನಾವು ಮೂಲಭೂತ ಸೌಕರ್ಯಗಳನ್ನ ಏನ್ ಮಾಡ್ತಾ ಇದ್ದೀವಿ, ಫ್ಲೈಓವರ್ ಆಗ್ಬೋದು, ಅಂಡರ್ ಪಾಸ್ ಆಗ್ಬೋದು, ಅಥವಾ ಬ್ರಿಡ್ಜಸ್ ಆಗ್ಬೋದು, ಈ ಯಾವುದೇ ಕಾಮಗಾರಿ ಆನ್ ಟೈಮ್ ಮುಗಿತಾ ಇಲ್ಲ. ಎಲ್ಲ ಅರ್ಧ ಅರ್ಧ, ಫ್ಲೈಓವರ್ಗಳು ಅರ್ಧ ಆಗಿದೆ ಅಲ್ಲಿಗೆ ನಿಲ್ಸಿದ್ದಾರೆ, ಅಂಡರ್ ಪಾಸ್ ಅರ್ಧ ಆಗಿದೆ ಅಲ್ಲಿ ನಿಲ್ಸಿದ್ದಾರೆ, ಅಥವಾ ರೋಡ್ಗಳು ಅಗದು ಬಿಟ್ಟಿದ್ದಾರೆ ಅರ್ಧ, ಅಲ್ಲೆಲ್ಲ ನೀರು ಮಳೆಗಾಲ ಬಂದಂತ ಸಂದರ್ಭದಲ್ಲಿ, ಮಳೆ ಬಂದಂತ ಸಂದರ್ಭದಲ್ಲಿ, ಯಾಕೆಂದ್ರೆ ಈ ಇವತ್ತು ಏಡಿಸ್ ಈಜಿಪ್ಟಿ ಅಂತ ಏನಿದೆ, ಈಜಿಪ್ಟಿ ಅಂತ ಈ ಮಸ್ಕಿಟೋ ಇಂದಲೇ ಇದು ಹರಡೋದು. ಒಂದು ಇದಿದೆ, ಅದು ಹಗಲೊತ್ತೆ ಕಚ್ಚೋದು ಅಂತ. ಹಗಲು ಅಂದ್ರೆ ರಾತ್ರಿ ಹೊತ್ತು ಕಚ್ಚಬಹುದು, ಹಗಲೊತ್ತು ಜಾಸ್ತಿ ಕಚ್ಚುತ್ತೆ ಅಂತ ಇದು ನಮ್ಮ ಅಧ್ಯಯನ ಹೇಳುತ್ತೆ, ಅದು ನಿಜನೂ ಸರಿ. ಆದ್ರೆ ಇವತ್ತು ಈ ಸೊಳ್ಳೆ ನಿಯಂತ್ರಣಕ್ಕೆ ಯಾಕೆ ಇಲ್ಲಿ ಬರ್ತಾ ಇಲ್ಲ ಅಂದ್ರೆ, ಒಂದು ಇದು ಎಲ್ಲಾ ಇಲಾಖೆಗಳು ಕೆಲಸ ಮಾಡಬೇಕು. ಒಂದು ಆರೋಗ್ಯ ಇಲಾಖೆ ಕೆಲಸ ಮಾಡಬೇಕು, ನಗರಾಭಿವೃದ್ಧಿ ಇಲಾಖೆ ಕೆಲಸ ಮಾಡಬೇಕು, ನಂತರ ಪಂಚಾಯಿತಿ, ನಮ್ಮ ಜಿಲ್ಲಾ ಪರಿಷತ್ತು ಕೂಡ ಕೆಲಸ ಮಾಡಬೇಕು, ಎಲ್ಲ ಮತ್ತೆ ವಾಟರ್ ಸಪ್ಲೈ ಸಿವರೇಜ್ ಬೋರ್ಡ್ ಕೆಲಸ ಮಾಡಬೇಕು, ಎಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಈ ಡೆಂಗು ಕಾಯಿಲೆಯನ್ನ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್, ಸ್ಟೇಟ್ ಮೆಡಿಕಲ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಬೇಕು, ನಂಬರ್ 1. ಎರಡನೇದು, ಇದಕ್ಕೆ ಒಂದು ಈ ಸಾಂಕ್ರಾಮಿಕ ಈ ಇನ್ಫೆಕ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಟಾಸ್ಕ್ ಫೋರ್ಸ್ ಅನ್ನು ಕೂಡ ಮಾಡಬೇಕು. ಇದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸೇ ಮಾಡಬೇಕು. ಅದಕ್ಕೆ ಯಾರ್ಯಾರು ಪರಿಣಿತರಿದ್ದಾರೆ ಅವರನ್ನ ಈ ಟಾಸ್ಕ್ ಫೋರ್ಸ್ ಅಲ್ಲಿ ಮಾಡಿ ಅವರ ಸಲಹೆಗಳನ್ನ ಕೂಡ ಪಡಿಬೇಕಾಗುತ್ತೆ. ಸೊ ಇವತ್ತು ಪುನಃ ಪುನಃ ಹೇಳ್ತೇನೆ, ನಮ್ಮ ವ್ಯವಸ್ಥೆ ಏನಾಗಿದೆ ಅಂದ್ರೆ, ಮಳೆಗಾಲದ ಸಮಸ್ಯೆಗಳಿಗೆ ನಾವು ಪರಿಹಾರ ಯಾವಾಗ ಮಾಡಬೇಕು ಅಂದ್ರೆ ಬೇಸಿಗೆ ಕಾಲದಲ್ಲಿ ಮಾಡಬೇಕು. ಬೇಸಿಗೆ ಕಾಲದ ಸಮಸ್ಯೆ ಅಂದ್ರೆ ನೀರು ಕುಡಿಯೋದು, ಕುಡಿಯೋ ನೀರಿನ ಅದನ್ನ ಮಳೆಗಾಲದಲ್ಲಿ ನಾವು ಅಥವಾ ಬ್ರೋಕನ್ ಸೊ ಅದರಲ್ಲೆಲ್ಲ ನೀರು ಇರೋದನ್ನ ಅಲ್ಲೇನೆ ಇದು ಬೆಳೆಯೋದು. ಇದು ಮಸ್ಕಿಟೋ ಅಂದ್ರೆ ಈ ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಗುತ್ತೆ, ಆ ಉತ್ಪತ್ತಿ ಆಗೋದನ್ನ ನಾವು ನಿಲ್ಲಿಸಬೇಕಾಗತ್ತೆ. ಇದಕ್ಕೆ ಬಹುಶಃ ಕಂಟಿನ್ಯೂಯಸ್ ಆಗಿ ಇದು ಪ್ರೊಸೆಸ್ನ ನಾವು ಮಾಡಬೇಕಾಗುತ್ತೆ. ನಂತರ ಇವತ್ತು ಮಕ್ಕಳಲ್ಲಿ ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಡೆಂಗಿ ಫೀವರ್ ಏನಿದೆ ಇದು ಮಕ್ಕಳಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಅದರಿಂದ ಎಲ್ಲಾ ಸ್ಕೂಲ್ಗಳಿಗೂ, ಅದು ಸ್ಕೂಲ್ಗಳಾಗ್ಬೋದು, ಕಾಲೇಜ್ಗಳಾಗ್ಬೋದು, ಸುತ್ತೋಲೆಗಳು ಹೋಗ್ಬೇಕು, ಅವ್ರ ಮ್ಯಾನೇಜ್ಮೆಂಟ್ ಜೊತೆನೂ ಮೀಟಿಂಗ್ ಮಾಡಬೇಕಾಗುತ್ತೆ. ಸ್ಕೂಲ್ ಮ್ಯಾನೇಜ್ಮೆಂಟ್ ಜೊತೆನೂ ಮೀಟಿಂಗ್ ಮಾಡಿ, ಯಾಕೆಂದ್ರೆ ಇವತ್ತು ಸುಮಾರು ಮಕ್ಕಳು ಇವತ್ತು ಅಡ್ಮಿಟ್ ಆಗ್ತಾ ಇದ್ದಾರೆ ಡೆಂಗು ಫೀವರ್ ಇಂದ. ಈಗಾಗಲೇ 6ರಿಂದ 7 ಜನ ಡೆತ್ ಆಗಿದೆ ನಮ್ಮ ರಾಜ್ಯದಲ್ಲಿ. ಸುಮಾರು 7,000ಕ್ಕೂ ಹೆಚ್ಚು ಸೋಂಕಿತರಿದ್ದಾರೆ ಇವತ್ತು ಡೆಂಗುಯಿಂದ. ಬೆಂಗಳೂರಲ್ಲೇ ಸುಮಾರು ಒಂದೇ ದಿವಸ 500ರಿಂದ 700 ಕೇಸಸ್ ದಾಖಲಾಗ್ತಾ ಇದೆ. ಚಿಕ್ಕಮಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ, ಮೈಸೂರಲ್ಲಿ ಜಾಸ್ತಿ ಆಗ್ತಾ ಇದೆ, ಹಾಸನ್ ಆಗ್ಬಹುದು. ಒಬ್ರು ವೈದ್ಯರು ಕೂಡ ಮೃತಪಟ್ಟಿದ್ದಾರೆ. ಯಾಕೆಂದ್ರೆ ಈ ಡೆಂಗು ಏನಾಗಿದೆ ಅಂದ್ರೆ ಅದು ಶಾಕ್, ಡೆಂಗು ಕಾಂಪ್ಲಿಕೇಶನ್ ಶುರುವಾದ್ರೆ ಅದಕ್ಕೆ ಚಿಕಿತ್ಸೆನೇ ಇಲ್ಲ, ಆಲ್ಮೋಸ್ಟ್ 99% ಡೆತ್. ಅದರಿಂದ ಇದೊಂದು ಬಹಳ ಗಂಭೀರವಾದಂಥ ಕಾಯಿಲೆ. ವ್ಯವಸ್ಥೆ ಇದೆ, ಫ್ರೀ ಬೀಸ್ ಅಂತ ಏನು ಹೇಳ್ತೀವಿ ಅದು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಅಥವಾ ಬಹಳ ಮುಖ್ಯವಾದದ್ದು ನಾವು ಡಿಸ್ಇನ್ಫೆಕ್ಟೆಡ್, ಇದು ತುಂಬಾ ಏನಪ್ಪಾ ಇದು ಕ್ರೇಜಿ ಐಡಿಯಾ ಅನ್ಬೋದು. ಯಾರ್ಯಾರು ಸ್ಲಮ್ಸ್ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಯಾರ್ಯಾರು ಇದು ವಠಾರಗಳು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಗ್ರೂಪ್ ಹೌಸ್, ಅದು ಬಡವರು ಆಗ್ಬೋದು, ಮಧ್ಯಮ ವರ್ಗದವರು ಆಗ್ಬೋದು, ಕೂಲಿ ಕಾರ್ಮಿಕರಾಗ್ಬೋದು, ಅವ್ರ ಮನೆಗೆ ನಿಜವಾಗ್ಲೂ ನೀವು ಈ ಸೊಳ್ಳೆ